ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಎಚ್ಚರವಾಗಿರಬೇಕಾಗಿರುವಂಥ ಕ್ಷೇತ್ರಗಳನ್ನು ನಾವು ನೋಡಿಕೊಳ್ತಾ ಇದ್ದೇವೆ ಪ್ರಿಯರೇ. ಅನೇಕ ಜನರಿಗೆ ದೇವರ ಕೃಪೆ ವಿಷಯದಲ್ಲಿ ಪೂರ್ಣವಾದ ತಿಳುವಳಿಕೆನೇ ಇಲ್ಲ. ದೇವರ ಕೃಪೆ ಅಂದರೆ ಅದು ಪರಲೋಕದಿಂದ ಬರುವ ಎಲ್ಲ ಆಶೀರ್ವಾದಗಳು, ಅವು ಪುಕ್ಕಟೆಯಾಗಿ ವಿಶ್ವಾಸಿಗೆ ಕೊಡುವಂಥ ಆಶೀರ್ವಾದಗಳು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಅನೇಕ ಜನರು ಪರಲೋಕದ ಆಶೀರ್ವಾದಗಳನ್ನು ಅಪೇಕ್ಷೆ ಮಾಡುವುದಕ್ಕಿಂತಲೂ ಲೋಕದ ಸಂಗತಿಗಳನ್ನೇ ಹೆಚ್ಚಾಗಿ ಅಪೇಕ್ಷಿಸುವವರಾಗಿದ್ದು ದೇವರ ಕೃಪೆಯಿಂದ ಬಿದ್ದು ಹೋಗ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಒಂದು ವೇಳೆ ಏಸಾವನನ್ನು ನೋಡುವಾಗ ಆತನು ದೇವರ ಕೃಪೆಯನ್ನು ತಿರಸ್ಕಾರ ಮಾಡಿದನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನೈದನೇ ವಚನದ ಬಿ ಪಾರ್ಟ್ನಲ್ಲಿ ನಾವು ನೋಡುವಾಗ, ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷಯವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನ ಕೆಡಿಸದಂತೆ ಯಾವ ಜಾರನಾಗ್ಲಿ ಏಸಾವನಂತ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳ್ರಿ. ಎಷ್ಟೋ ದೇವ್ರ ಮಕ್ಕಳು ಜಾಗ್ರತೆ ಇಲ್ಲ, ದೇವರ ಕೃಪೆಯಲ್ಲಿ ಬಿದ್ದು ಹೋದ್ರೂ ಚಿಂತೆ ಇಲ್ಲ. ಗಲಾತ್ಯದವ್ರು ಬರೆದ ಪತ್ರಿಕೆ ಐದನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ, ಅನೇಕ ಜನರು ಕೇವಲ ಕರ್ಮ ಮಾರ್ಗವನ್ನು ಹಿಡಿದು ಲೋಕದ ಆಚಾರ ಪದ್ಧತಿ ನೇಮ ನಿಷ್ಠೆಗಳಿಗೆ ಒಳಗಾಗಿ ದೇವರ ಕೃಪೆಯನ್ನು ತಿರಸ್ಕಾರ ಮಾಡಿ ಆ ದೇವರ ಕೃಪೆಗೆ ಅಲಕ್ಷ್ಯ ಮಾಡುವಂಥವರಾಗಿರ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಇಬ್ರಿಯರ್ ಬರೆದ ಪತ್ರಿಕೆ ಆರನೇ ಅಧ್ಯಾಯದ ನಾಲ್ಕನೇ ವಚನದಿಂದ ಅವರು ಭ್ರಷ್ಟರಾಗಿರ್ತಾರೆ. ದೇವರ ಕೃಪೆಯನ್ನು ತಿರಸ್ಕಾರ ಮಾಡುವಂಥ ಜನರು ಅವರು ಭ್ರಷ್ಟತೆಯಲ್ಲಿ ಇರ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರೇರೆ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವ ಮಕ್ಕಳಾಗಿರ್ಬೇಕು ನನ್ನ ಪ್ರೇರೆ. ದೇವರ ಕೃಪೆಯನ್ನ ಒಂದು ವೇಳೆ ನಾವು ತಿರಸ್ಕಾರ ಮಾಡಿದರೆ ಯೇಸುವಿನನ್ನ, ಯೇಸುವಿನ ಶಿಲುಬೆಯನ್ನ ಮತ್ತು ಆತನ ರಕ್ತಕ್ಕೆ ವಿರೋಧಿಗಳಾಗಿರ್ತೇವೆ ಮತ್ತು ಆತನ ಸುವಾರ್ತೆಯನ್ನು ಸಂಪೂರ್ಣವಾಗಿ ನಾವು ಸಂಪೂರ್ಣವಾಗಿ ಅದನ್ನು ಹಾಳು ಮಾಡುವಂಥ ದೇವ ಜನರಾಗಿ ಮಾರ್ಪಡಲ್ಪಡುವುದಕ್ಕೆ ಸಾಧ್ಯ ಪ್ರೇರಣೆ. ಈ ಕಾರಣ ನಾವು ಪ್ರಶ್ನೆಯನ್ನು ಹಾಕಿಕೊಳ್ಳೋಣ, ನಾನು ಎಲ್ಲಿಯಾದರೂ ದೇವರ ಕೃಪೆಯನ್ನು ತಿರಸ್ಕಾರ ಮಾಡಿದ್ದೇನೋ ಎಂಬ ಪ್ರಶ್ನೆಯನ್ನು ಹಾಕೊಳ್ಳೋಣ. ಒಂದು ವೇಳೆ ದೇವರ ಕೃಪೆಯನ್ನು ತಿರಸ್ಕಾರ ಮಾಡಿದರೆ ನಾವು ಅತಿ ಭಯಂಕರವಾದಂತಹ ಸಂಗತಿಗಳಿಗೆ ಒಳಗಾಗುವುದಕ್ಕೆ ಸಾಧ್ಯ ಪ್ರೇರಣೆ. ಅದಕ್ಕಾಗಿ ಪೇತ್ರನು ದೇವರ ಕೃಪೆಯಲ್ಲಿ ಬೆಳೆಯಿರಿ, ದೇವರ ಕೃಪೆಯನ್ನು ಲಕ್ಷ್ಯಕ್ಕೆ ತಂದುಕೊಂಡು ಪ್ರತಿ ದಿವಸ ಅದರಲ್ಲಿ ಬೆಳೆಯಿರಿ ಎಂಬುದಾಗಿ ಬರೆಯುವುದರಿಂದ ನಾವು ನೋಡ್ಕೋತೇವೆ. ಯಾಕಂದರೆ ದೇವರ ಕೃಪೆ ಮಾತ್ರ ನಾವು ಜಯದ ಜೀವಿತವನ್ನು ಸಾಗಿಸುವುದಕ್ಕೆ ಸಾಧನ ಎಂಬುದಾಗಿ ರೋಮ ಆರನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ಬರೆದಿರುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ದೇವರ ಕೃಪೆಯನ್ನು ನಾವು ಅಲಕ್ಷ್ಯ ಮಾಡದೆ ಅದರಲ್ಲಿ ನೆಲೆಗೊಂಡು ಬೆಳೆಯುತ್ತಾ ಸತ್ಯವನ್ನು ಕಂಡುಕೊಳ್ಳುತ್ತಾ ಇನ್ನೂ ಹೆಚ್ಚಾಗಿ ಕೃಪೆಯಿಂದ ತುಂಬಲ್ಪಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.